ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು. ನಿನ್ನ ಹೆರಳಿಗೂ ದೇವರ ಮುಡಿಗೂ ಹೇಗೆ ಮುಡಿಸಲಿ ಹೇಳು ಅಮ್ಮ, ಹೇಗೆ ಮುಡಿಸಲಿ ಹೇಳು. ಹೂವಿನ ದಳಗಳ ತುಂಬ.
ಮೈಕಲ್ಲಿ ಕೊಟ್ಟಿದ್ದಲ್ಲ, ನಾನು ಓದಿದ್ದು.
ಅರಿವು ಮನೆ ತೆಕ್ಕೂರು ಪಚ್ಚೆ ಪರ್ಬ ಏನಿದ ಮಕ್ಕಳ ಶಿಬಿರವನ್ನು ಆಯೋಜನೆ ಮಾಡಿದರೆ ನಾದಮಣಿ ನಾಲ್ಕೂರವರೇ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ
ಅಮ್ಮ ಯಾಕಿಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು. ಸುತ್ತಲೂ ಕಾಣುವ ಗಿಡ ಮರವೆಲ್ಲ ಯಾಕಿಷ್ಟೊಂದು ಬೋಳು, ಸುತ್ತಲೂ ಕಾಣುವ ಗಿಡ ಮರವೆಲ್ಲ ಯಾಕಿಷ್ಟೊಂದು ಬೋಳು. ಹಾಡುವ ಹಕ್ಕಿಗೆ ಅಲೆಯುವ ದುಂಬಿಗೆ ಸ್ಥಳವಿನ್ನೆಲ್ಲಿದೆ.
ಪ್ರಭು ದೇವರೇ ಲಿಂಗ ಬಸವಣ್ಣನೇ ಗುರು, ಪ್ರಭು ದೇವರೇ ಲಿಂಗ ಸಿದ್ದರಾಮನೇ ಜಂಗಮನೋ.
ಮಾತಾಡಬೇಕು ನಾನು, ಯಾಕೆ ಅಂದರೆ ಇದು ನನ್ನ ಊರು.
ಅಮೆರಿಕದಲ್ಲಿ 1861ರಲ್ಲಿ ಮೊತ್ತ ಮೊದಲ ಬಾರಿಗೆ ಮಕ್ಕಳ ಶಿಬಿರ ನಡೆಯಿತು ಅಂತ ಒಂದು ಶಾಸನ ಸಿಕ್ಕಿತು. ಆದ್ರೆ ಥೀಮ್ ಆಗಿ ನಾವು ಬೇರೆ ಬೇರೆ ಜಾಗಗಳಲ್ಲಿ ಆಟ ಆಡ್ತೀವಿ, ಕೆಲಸ ಮಾಡ್ತೀವಿ, ನಾಟಕ ಆಡ್ತೀವಿ, ಹಾಡು ಹಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಇದೆಲ್ಲ ಮಾಡಕ್ಕಿದೆ. ಲೋಕಜನ ಕಟ್ಟೆ ಅಂತ ಇದೆ, ಎಂಟ್ರೆನ್ಸ್ ಆಗುವಾಗ ಇರುವಂತ ಒಂದು ಕಟ್ಟೆ ಲೋಕಜನ ಕಟ್ಟೆ. ಅದರ ಎದುರುಗಡೆ ಇರುವಂತ ಒಂದು ಕಟ್ಟೆ ಶಾಂತಜ್ಜಿ ಕಟ್ಟೆ. ಅದೇನಕ್ಕೆ ಆ ಹೆಸರುಗಳು ಅಂದ್ರೆ, ಈ ಮನೆ ಮತ್ತು ಈ ಜಾಗದಲ್ಲಿ ಬದುಕಿದ್ದ ಅಜ್ಜ ಅಜ್ಜಿಯರವರು.
ನಾಡ ಪ್ರಜೆಗಳು,
ನಾವು ಮಕ್ಕಳು ನಾಡ ಪ್ರಜೆಗಳು,
ನಮಗೊಂದಿಷ್ಟು ಉಳಿಸಿ,
ನಮಗೊಂದಿಷ್ಟು ಉಳಿಸಿ.
ನಿರ್ಮಲ ನೀರು ಗಾಳಿ ಬೆಳಕು,
ನಿರ್ಮಲ ನೀರು ಗಾಳಿ ಬೆಳಕು,
ಇಷ್ಟಾದರೂ ನಮಗುಳಿಸಿ.
Hey, Chiki Chaki Cheetah. It's not loud enough. We can do it better. ಆ ರೈಲು
ರೈಲ್ ಇಲ್ಲಿ ಬರುತ್ತಾ? ರೈಲ್ ಇಲ್ಲಿ ಬರುತ್ತಾ?
ಇಲ್ಲ ಇಲ್ಲ,
ಇಲ್ಲ.
ಹೋಗ್ಬೋದು ಹೋಗ್ಬೋದು. ನಾನೊಂಚೂರು ಪ್ರಿಕಾಷನ್ಸ್ ತಗೊಳ್ತೀನಿ ಹೋದಾಗ. ನೀವೊಂದು ಸೈಡ್ ಇರಿ ಯಾವ್ದಾದ್ರು.
ಸರ್.
ಅದು ಗೊತ್ತಿಲ್ಲ, ನೋಡೋಣ. ಹಾ, ರೈಲು ಶುರು ಆಗುತ್ತೆ. ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ 01.
ಪ್ಲಾಸ್ಟಿಕ್ ಮರ ಇದೆ, ಪ್ಲಾಸ್ಟಿಕ್ ಮರ, ಪ್ಲಾಸ್ಟಿಕ್ ಮರ ನೋಡ್ಕೊಂಡ್ ಬನ್ನಿ. ಇದು tunnel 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 tunnel.
ಬನ್ನಿರಿ ಬನ್ನಿರಿ ನೋಡುವುದೇನು, ಎಲ್ಲರೂ ಕೈಯನ್ನು ಜೋಡಿಸುವ.
ಬನ್ನಿರಿ ಬನ್ನಿರಿ ನೋಡುವುದೇನು, ಎಲ್ಲರೂ ಕೈಯನ್ನು ಜೋಡಿಸುವ.
ಎಂತ ತಯಾರಿಸುವ? ಎಂತ ತಯಾರಿಸುವ?
ಈಗ ನಾಯಿಗಳಿಗೆ
ಇದ್ದಾರೆ ಇಲ್ಲೂ ಇದ್ದಾರೆ.
ಈಗ ನಾಯಿಗಳಿಗೆ.
ಸೋದರದ ನೀರು ತಾಗುವ.
ಒಬ್ಬ ಬಂತಲ್ಲ.